ಹಿರಿಯರು ಎಲ್ಲರೂ ಕೂಡ ಮೃತಪಟ್ಟಿದ್ದಾರೆ. ಅದರ ಜೊತೆಗೆ ನಮ್ಮ ಶಾಲೆಯಲ್ಲಿ ನಮ್ಮ ಬ್ಯಾಚಲ್ಲಿ ಇರ್ತಕ್ಕಂಥ ನಿಮಗೆ ಮತ್ತು ನನಗೆ ಗುರುಗಳಾಗಿರ್ತಕ್ಕಂಥ ಎಂ ಆರ್ ಆರ್ ಅವರು ಕೂಡ ನಿಧನರಾಗಿದ್ದಾರೆ. ಈ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಎಸ್ ವಿ ಪದ್ಮನಾಭರವರು, ನಿಮ್ಮ ವಿಜ್ಞಾನ ಶಿಕ್ಷಕರಾಗಿರ್ತಕ್ಕಂಥ ಎಚ್ ಎಸ್ ವೀರಭದ್ರಯ್ಯನವರು, ಗುಮಾಸ್ತರಾಗಿರ್ತಕ್ಕಂಥ ವೆಂಕಟೇಶ್ರವರು, ಹೀಗೆ ಪ್ರೌಢಶಾಲೆಯಲ್ಲಿ ಜೊತೆಗೆ ಎಂ ಎಂ ಮುನಿಯಪ್ಪ ಸರ್ ಅವರು, ಹೌದು, ಎಸ್ ಎಸ್ ಜೊತೆಗೆ ಪ್ರಾಥಮಿಕ ಶಾಲೆಯಲ್ಲಿ ಕೂಡ ಅನೇಕ ಜನ ವೆಂಕಟೇಶ್ ಮೂರ್ತಿ, ಇನ್ನೂ ಹಲವಾರು ಜನ ಮಾಸ್ಟರ್ಗಳು ನಿಧನ ಹೊಂದಿದ್ದಾರೆ. ಒಟ್ಟಾರೆಯಾಗಿ ಎಲ್ರಿಗೂ ಕರೋನಾದಿಂದ ಇಲ್ಲಿವರೆಗೂ ಯಾರ್ಯಾರು ನಿಧನ ಹೊಂದಿದ್ದಾರೋ ಅವ್ರಿಗೆಲ್ರಿಗೂ ಕೂಡ ನಾವೆಲ್ಲರೂ ಕೂಡ ಎದ್ದು ಗೌರವ ಸೂಚಕವಾಗಿ ಮೌನವನ್ನು ಆಚರಣೆ ಮಾಡಬೇಕಾಗಿ ಸವಿನಯ ಪ್ರಾರ್ಥನೆ.
ಜಾಗದಲ್ಲಿ ಒಂದು ಕಡೆ ಸೇರಿದ್ದೀರಿ, ತುಂಬ ಸಂತೋಷ. ಹಾಗೆಯೇ ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ಶಾಲೆ ನಿಮಗೆಲ್ಲ ಗೊತ್ತಿಲ್ಲ. ಅಲ್ಲಿ ಟಿಪ್ಪು ಸುಲ್ತಾನ್ ಅರಮನೆ ಇತ್ತು ಕೆಳಗಡೆ. ಆ ಬಿಲ್ಡಿಂಗಲ್ಲಿ ನಾವೆಲ್ಲ ಕೂಡ ಪಾಠ ಮಾಡ್ತಾ ಇದ್ವಿ. ಆಮೇಲೆ ಇದನ್ನು ಮೂರು ಎಕರೆ ಇಪ್ಪತ್ತೊಂದು ಗುಂಟೆ, ಜಿ ಎಸ್ ಸರ್, ಮೂರು ಮೂರು ಎಕರೆ ಇಪ್ಪತ್ತೊಂದು ಗುಂಟೆನ ನಾವು
ಹೌದೌದು, ಐದು ಎಕರೆ ಅದು ಟೋಟ್ಲಿ. ಅದರಲ್ಲಿ ಅರ್ಧ ಒಂದೂವರೆ ಎಕರೆ ಇದು ಮಾಡಿಬಿಟ್ರು.
ಅಲ್ಲಲ್ಲ ಕೂತ್ಕೊಳ್ಳಿ, ಅಲ್ಲ ಬಿಡಿ, ಅದು ಬಿಡಿ. ಮೂರು ಎಕರೆ ಇಪ್ಪತ್ತೊಂದು ಗುಂಟೆ ಈ ಜಮೀನನ್ನು ಮೊದಲನೇ ಬ್ಯಾಚ್ ಚಂದ್ರಾರೆಡ್ಡಿ ಬ್ಯಾಚ್ ವಿದ್ಯಾರ್ಥಿಗಳೊಂದಿಗೆ ನಾವೆಲ್ಲ ಕೂಡ ತುಂಬ ಪ್ರಯತ್ನಪಟ್ಟು ಪ್ರತಿ ಹಳ್ಳಿನೂ ತಿರುಗಾಡಿ ಈ ಜಮೀನನ್ನು ಯಾರು ಮುಸ್ಲಿಮ್ಸಿಂದ ಚಂದ್ರಾರೆಡ್ಡಿಗರು ಗೊತ್ತೋದು ಹೇಳ್ತಾರೆ ಮೇಲೆ ಅದನ್ನು ಖರೀದಿ ಮಾಡಿದ್ದು. ಇದನ್ನು ಸರ್ಕಾರ ಈ ಊರಿಗೆ ಜಮೀನನ್ನು ಕೊಟ್ಟಿಲ್ಲ. ನಿಮ್ಮ ಕೊಡುಗೆ, ನಿಮ್ಮ ವಿದ್ಯಾರ್ಥಿಗಳು, ನಿಮ್ಮ ಹಿರಿಯರು, ನಿಮ್ಮ ಅಣ್ಣಂದಿರು, ನಿಮ್ಮ ಪೋಷಕರು ಕೊಟ್ಟಿರ್ತಕ್ಕಂಥ ಸ್ಥಳ ಇದು. ಈ ಸ್ಥಳದಲ್ಲಿ ಅನೇಕ ಜನ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಮಾಡ್ಕೊಂಡೋಗಿದ್ದಾರೆ. ಕೆಲವರು ಪ್ರೊಫೆಸರ್ಗಳಿದ್ದಾರೆ, ಡಾಕ್ಟರ್ಸ್ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, ಸಬ್ ಇನ್ಸ್ಪೆಕ್ಟರ್ಗಳಿದ್ದಾರೆ, ಒಳ್ಳೊಳ್ಳೆ ರಾಜಕೀಯ ವ್ಯಕ್ತಿಗಳು. ನಮ್ಮ ರಮೇಶ್ ಎಲ್ಲ ಇದ್ದಾರೆ. ಎಲ್ಲಿ ರಮೇಶು?
ರಾಜಕೀಯ ಮುತ್ಸದ್ದಿಗಳನ್ನು ಈ ಶಾಲೆ ಕೊಡುಗೆ ಕೊಟ್ಟಿದೆ. ಇದು ಶಾಲೆಯ ಇತಿಹಾಸ. ಆಮೇಲೆ ನಿಮ್ಮ ವಿಚಾರಕ್ಕೆ ಬಂದಾಗ ಸಾವಿರದ ಒಂಬೈನೂರ ತೊಂಬತ್ತ ಟಿ ಎನ್ ಬಂದಾಗ ಈ ಶಾಲೆಗೆ ನಾವು ಮೂರೇ ಮೂರು ಜನ ಇದ್ವಿ ಅಲ್ಲಿ. ಆಮೇಲೆ ಟಿ ಎನ್ ಬಂದರು. ತುಂಬ ವೀಕ್ನೆಸ್ ಆಗಿದ್ದಾರೆ ಪಾಪ, ಆದರೂ ಕೂಡ ತುಂಬ ಆರೋಗ್ಯವನ್ನು ಸುಧಾರಿಸ್ಕೊಂಡು ಇಲ್ಲಿವರೆಗೂ ಬಂದಿದ್ದಾರೆ. ಅವರಿಗೆ ಆಗಿದೆ ಸರ್. ಹಾಗೆಯೇ
ಹೇಳ್ತಲ್ಲ, ಒಂಬತ್ತು ವರ್ಷ ಮಾಡಿದ್ದು
ಎಮ್ ಎಸ್ ಚೆನ್ನೇಗೌಡ ನಮ್ಮ ಆತ್ಮೀಯ ಸ್ನೇಹಿತರು, ನಿಮ್ಮ ಎನ್ ಆರ್ ಈಗ ಬಿ ಇ ಒ ಉನ್ನತ ಅಧಿಕಾರಿ. ಆಮೇಲೆ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಜಿ ಎಸ್ ರವರು, ನಮ್ಮ ಕನ್ನಡ ಶಿಕ್ಷಕರಾಗಿರ್ತಕ್ಕಂಥ ಈಶ್ವರಪ್ಪನವರು, ಹಾಗೆಯೇ ಕೊನೆಯಲ್ಲಿ ಪ್ರಕಾಶ್, ಮೊನ್ನೆ ಮಾತಾಡಿದೆ ಅವ್ರ ಜೊತೆಯಲ್ಲಿ, ತುಂಬ ಪ್ರಯತ್ನ ಮಾಡಿ ಇಡೀ ರಾತ್ರಿ ಜರ್ನಿ ಮಾಡಿ ನಮ್ಮ ಜೊತೆಗೆ ಬಂದಿದ್ದಾರೆ. ಹಾಗೆಯೇ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ನಾಗರಾಜ್, ನಾವು ನಾಗರಾಜು ಏನಾದರೂ ರಾಷ್ಟ್ರೀಯ ಕಾರ್ಯಕ್ರಮ ಮಾಡಬೇಕು ಅಂದರೆ ಇಡೀ ಊರೆಲ್ಲ ಸುತ್ತಾಡ್ತಾ ಇದ್ವಿ. ತುಂಬ ಚೆನ್ನಾಗಿತ್ತು, ಸುವರ್ಣ ಯುಗ. ಹಾಗೆಯೇ ನಿಮಗೆಲ್ಲ ಗುರುಗಳು ಚಂದ್ರಾರೆಡ್ಡಿ, ನನಗೆ ಸ್ಟೂಡೆಂಟ್. ಹಾಗೆಯೇ ಪಕ್ಕದಲ್ಲಿ ಇನ್ನೊಬ್ಬರು ವಕೀಲರು, ಈಗ ನನಗೂ ವಕೀಲರು ಮತ್ತು ನನಗೆ ಸ್ಟೂಡೆಂಟ್. ಏನಾದರೂ ನ್ಯಾಯಾಂಗ ವಿಚಾರವನ್ನು ಅವರಲ್ಲಿ ಹಂಚ್ಕೊಳ್ತಾ ಇರ್ತೀನಿ ನಾನು. ಅವರು ಅನೇಕ ಸಲಹೆಗಳನ್ನು ಕೊಡ್ತಾರೆ. ಈ ಶಾಲೆ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಪ್ರಾರಂಭ ಆಗುತ್ತೆ.
ಯಾಕೆ ಆತನ ಮೊದಲು ಟೀಚರ್ ಆಗಿದ್ದವನು, ಆಮೇಲೆ ಇಂಡಿಯಾ ಪ್ರೆಸಿಡೆಂಟ್ ಆದ ಇಂಡಿಯಾಗೆ. ಹಾಗೂ ಕೂಡ ಇವರು ಸೆಪ್ಟೆಂಬರ್ ಐದನೇ ತಾರೀಕು ಅದು ಗುರುವಂದನಾ ಕಾರ್ಯಕ್ರಮಕ್ಕೆ ಅವ್ರಿಗೂ ಭಾರಿ ಆಶೀರ್ವಾದ ಕೊಡ್ತಾ ಇದ್ದಾರೆ. ಯಾರೂ ಮೆಳೀತಾ ಇಲ್ಲ ಇದನ್ನು. ಹೀಗೆ ಇನ್ನೊಂದು ವಿಷಯ ಅಂತೀನಿ, ತಂದೆ ತಾಯಿ ಯಾವತ್ತೂ ಅಷ್ಟೇ ಮಕ್ಕಳಿಗೆ ಆಸ್ತಿ ಬರೀಬೇಡಿ. ನೋಡಿ, ಅದು ಭಾರಿ ತೊಂದರೆ ಆಗ್ತಾ ಇದೆ ಇವಾಗ. ಮಾಧ್ಯಮಗಳಲ್ಲಿ, ಟಿ ವಿಗಳಲ್ಲಿ ನೋಡ್ತಾನೆ ಇದ್ದೀರಿ. ಮೋಸ ಮಾಡಿ ತಂದೆ ತಾಯಿ ಹತ್ರ ಆಸ್ತಿ ಬರ್ಕೊಂಡು ಎಷ್ಟೋ ಜನ ಬೀದಿ ಬಿಟ್ಟು ಹೋಗಿದ್ದಾರೆ.
It is a way. ಇದು ನ್ಯಾಯನ ಧರ್ಮನ ಇದು? ಆ ಒಂದು ಕಡೆ ಹೋಗ್ತಾರೆ, ಜಡ್ಜ್ ಹತ್ರ ಹೋಗ್ತಾರೆ, ಇವ್ರು ಒಂದು ಕೇಸ್ ಹಾಕಿ. ಆ ಜಡ್ಜ್ ಹೇಳ್ತಾನೆ, ಸಾರ್ ನಮ್ಮ ಅಪ್ಪ ಸಾಲ ಮಾಡಿದ್ದ ನಾನು ಕೊಡಲ್ಲ ಸಾರ್ ಅಂತಾರೆ. ಏ ಹಾಗಾದ್ರೆ ಹಾಗಾದ್ರೆ ನೀನು ಜನ್ಮ ಕೊಟ್ಟವ್ರು ಯಾರಯ್ಯ ಅಂತ ಕೇಳ್ತಾನೆ. ನಮ್ಮ ತಂದೆ ತಾಯಿನೇ. ಮತ್ತೆ ಅದನ್ನ ಸಾ ಅಪ್ಪ ಅಪ್ಪ ಮಾಡಿ ಸಾಲ ತಗೊಳಕ್ಕಾಗಲ್ವ ನಿಮಗೆ? ಆಮೇಲೆ ಹಾಗಾದ್ರೆ ಹೋಗ್ಲು, ನಿನ್ನ ಹತ್ರ ಏನೇನಿದೆಯೋ, ನೀವು ನಿಮ್ಮ ಜಮೀನು ಏನಿದೆಯೋ, ನಿಮ್ಮ ಆಸ್ತಿ ಏನಿದೆಯೋ ಎಲ್ಲ ಮುಟ್ಗೋಲು ಹಾಕ್ಕೊಳ್ತೀನಿ ಹೋಗಯ್ಯ ಅಂದ. ಆವಾಗ ಸಮಯ ನಾನು ಕಟ್ಬಿಡ್ತೀನಿ ಅಂತ. ಇನ್ನೊಂದು ನೆನ್ಪು ಮಾಡ್ತೀನಿ, ತಂದೆ ತಾಯಿ ಮಕ್ಕಳಿಗೆ ಸೆಲ್ ಫೋನ್ ಕೊಡಬೇಡಿ. ಅದರಿಂದ ನೀವು ಭಾರಿ ಎಫೆಕ್ಟ್ ಆಗ್ತಾ ಇದೆ ಮಕ್ಕಳಿಗೆ, ಅಂಧತ್ವ ಬರ್ತಾ ಇದೆ, ಕಿವುಡ್ರಾಗ್ತಾರೆ. ಆ ರೇಸು ಕಲರ್ ರೇಸು ಮಕ್ಕಳ ಮೇಲೆ ಬೀಳ್ತಾ ಇದೆ ಅಂತ. ಇವಾಗ ಏನು ಹೇಳ್ತಾರೆ, ಹಿಂದಿನ ಕಾಲದಲ್ಲಿ ತಾಯಿ ಆಹಾರ ತಿನ್ನಿಸ್ಬೇಕಾದ್ರೆ ನಮ್ಮ ಆವಾಗಿನ ಕಾಲ ಏನು ವಿಜ್ಞಾನ ಇಲ್ಲ, ಏನೂ ಇಲ್ಲ. ಆ ಮಗುನ ತಕೊಂಡೋಗಿ ಚಂದ್ರನ್ ತೋರಿಸ್ತಾರೆ, ಅನ್ನ ತಿನ್ನಪ್ಪ ಅಂತ. ಅವನು ತಿನ್ನಲ್ಲ. ಅವನು ಏನು ಹೇಳ್ತಾನೆ ಗೊತ್ತಾ, ನನಗೆ ಫೋನು ಕೊಡು ಅಂತ, ಸೆಲ್ ಫೋನ್ ಕೊಡು, ಇಲ್ದಾದ್ರೆ ನಾ ಮಾಡೋ. ಆಮೇಲೆ ಹಸುನು ದನನು ತೋರಿಸ್ತಾರೆ. ನೋಡಿ, ಇದೆಲ್ಲ ನಮ್ಮ ಮಕ್ಕಳಿಗೆ ತುಂಬ ತೊಂದರೆ ಆಗ್ತದೆ. ಎರಡನೇದು, ತಂದೆ ತಾಯಿ ಹತ್ರ ಆಸ್ತಿ ಬರ್ಕೊಂಡು ಅವನ್ನ ಈಚೆಗೆ ಹಾಕಬೇಡಿ. ಎಲ್ಲರೂ ಈ ರೀತಿ ಮಾಡ್ತಾ ಇದ್ದಾರೆ. ನೀವು ಪೇಪರಲ್ಲಿ ಬರ್ತಾ ಇದೆ, ಮಾಧ್ಯಮದಲ್ಲಿ ಬರ್ತಾ ಇದೆ, ನಾವು ಅನೇಕ ಜನ ನೋಡಿದ್ದೀವಿ. ಇನ್ನು ಹೆಚ್ಚಿಗೆ ನಾವು ಒಂದು ಹೇಳ್ತೀನಿ, ಅನೇಕ ವಿಷಯಗಳಿದ್ದಾವೆ. ನಾವು ಬದುಕು ಅನ್ನೋದು ಜಟಕಾ ಬಂಡಿ ಇದ್ದಂಗೆ ಅನ್ನೊಂದು, ಇವತ್ತಿರ್ತೀವಿ ನಾಳೆ.
ಬರ್ತಾ ಇದ್ದೆ. Primary school, high school, high school ಅಲ್ಲೇ ಓದಿದೆ. ನಮ್ಗೆ ನಾಗರಾಜ್ ಸರ್ ಅವರು ತುಂಬಾ ಗುರುಗಳು, ಅವ್ರು ತುಂಬಾ ಚೆನ್ನಾಗಿ ಕನ್ನಡ ಹೇಳ್ಕೊಡ್ತಾ ಇದ್ರು. ಎಂ ಎಸ್ ಸರ್ ಅಂದ್ರೆ ತುಂಬಾ ಭಯ, ಎದ್ ನಿಂತ್ಕೊಂಡ್ ಬರ್ತಾರೆ, ನಾವ್ ಕೂತ್ಕೊಂಡಿರ್ತೀವಿ ಉದ್ದಕ್ಕೂ ಬರ್ತಾರೆ, ಕ್ವಶನ್ಸ್ ಬರ್ತಾ ಇರುತ್ತೆ ನಮ್ಗೆ ಹೇಳಕ್ಕೆ, ಅವ್ರು ಬರೋ ಇದಕ್ಕೆ ನಮ್ ಭಯ ಬಂದು ಬರ ಇಲ್ಲ, ಏನ್ ಹೊಡೆದಿಟ್ಟು ಹೋಗ್ತಾರೆ. ಜಿ ಎನ್ ಸರ್ ನಮ್ಗೆ ಹಿಂದಿ ಬರ್ತಿರ್ಲಿಲ್ಲ, ಮಿಡ್ಲ್ ಸ್ಕೂಲ್ ಅಲ್ಲಿ ಸರ್ ನಮ್ಗೆ ಸರಿಯಾಗಿ ಕಲ್ಸಿರ್ಲಿಲ್ಲ. ಬಂದಿದ ತಕ್ಷಣ ನಿಲ್ಲಿಸಿದ್ರು, ಏನು ಒಂದ್ ಅಕ್ಷರನೂ ಬರ್ತಿರ್ಲಿಲ್ಲ. ಬಂದ್ರು ಫಸ್ಟ್ ಪೀರಿಯಡ್ ಅಲ್ಲೇ ಪೀರಿಯಡ್ ಆಗೋವರೆಗೂ ನಿಲ್ಸಿದ್ರು. ಆ ಆ ಈಗ ಕಲ್ತ್ಕೊಂಡ್ ಬಂದ್ರೇನೆ ಒಳಗಡೆ ಸೇರ್ಸೋದು ಅಂತ. ಮತ್ತೆ ಕಷ್ಟಪಟ್ಟು ಕಲ್ತ್ಕೊಂಡಿದ್ದೀವಿ ಅವರಿಂದ. ಹಿಂದಿ ಕಲ್ತಿದ್ದೆ ಹೈಸ್ಕೂಲ್ಗೆ ಏಯ್ತ್ ಇಂದ, ಹಿಂದಿನೇ ಒಂದ್ ಅಕ್ಷರನೂ ಬರ್ತಿರ್ಲಿಲ್ಲ. ಮಿಡ್ಲ್ ಸ್ಕೂಲ್ ಅಲ್ಲಿ ಚಂದ್ರಾರೆಡ್ಡಿ ಸರ್ ಇದ್ರು. ನಾನ್ ಸ್ಪೋರ್ಟ್ಸ್ ಅಲ್ಲಿ ಇದ್ರೆ ಕನ್ನಡ ಮಾಸ್ಟ್ರು ಸ್ಪೋರ್ಟ್ಸ್ ಕರ್ಕೊಂಡು ಹೋಗೋದು, ಚಂದ್ರಾರೆಡ್ಡಿ ಮಾಸ್ಟ್ರು ನನ್ಗೆ ಮ್ಯಾಥ್ಸ್ ಬರಲ್ಲ, ಹೊಡೆಯೋದು ಅವರು. ಇವ್ರು ಸ್ಪೋರ್ಟ್ಸ್ ಕರ್ಕೊಂಡು ಹೋಗೋದು, ಅವ್ರು ಹೊಡೆಯೋದು. ಮಧ್ಯದಲ್ಲಿ ಏನ್ ಮಾಡಬೇಕಂತ ಗೊತ್ತಾಗ್ತಿರ್ಲಿಲ್ಲ, ಇವ್ರಿಗೆ ಹೇಳಕ್ಕಾಗಲ್ಲ ಅವ್ರಿಗೆ ಹೇಳಕ್ಕಾಗಲ್ಲ, ಭಯ ನನ್ಗೆ. ಸರ್ ಅಂದ್ರೆ ಇವ್ರು ಸ್ಪೋರ್ಟ್ಸ್ ಅಂತಾರೆ, ಸರ್ ಅಂದ್ರೆ ಅವ್ರು ಮ್ಯಾಥ್ಸ್ ನಿಂದು ಇದು ಟೆಸ್ಟ್ ಅಲ್ಲಿ ಒಂಬತ್ತು ಬಂದಿದೆ ಅದು ಇಪ್ಪತ್ತೈದ್ಗೆ ಅಂತಾರೆ. ಇದೇ ಕೆಲ್ಸ ಸ್ವಲ್ಪ ದಿನ ನಡೀತು. ಆಮೇಲೆ ಜಿ ಎಸ್ ಸರ್ ಬೋರ್ಡ್ ಮೇಲೆ ಬರಿತಾ ಇದ್ರು, ನಾವ್ ಬುಕ್ ತೆಗಿಯೋಷ್ಟೊತ್ತಿಗೆ ಬೋರ್ಡ್ ತುಂಬಾ ಬರ್ದಾಕಿರ್ತಾರೆ, ಏನು ಗೊತ್ತಾಗಿರಲ್ಲ ನಮ್ಗೆ. ಆಮೇಲೆ ಎಕ್ಸ್ಪ್ಲೈನ್ ಮಾಡೋರು.
ಇ ಟಿ ಸರ್ ಕನ್ನಡ ಮಾಡ್ತಾ ಇದ್ರು. ನಮ್ಗೆ ಅರ್ಥ ಆಗ್ತಿರ್ಲಿಲ್ಲ, ಅವಾಗ ಹೇಳಕ್ ಆಗ್ತಿರ್ಲಿಲ್ಲ. ಓದ್ಕೊಂಡ್ ಹೋಗ್ತಾ ಇದ್ರು ಅಂತ ಅನ್ಕೊಂತೀನಿ. ಅವಾಗ ಹೇಳಕ್ ಭಯ ಆಗ್ತಾ ಇತ್ತು, ಇವಾಗ ಹೇಳ್ತಾ ಇದ್ದೀನಿ.
ಸರವೇಡ್ಲಹಳ್ಳಿ ನಮ್ಮ ಗೋಪಿನಾಥ್ ಸರ್ ಅವ್ರು ಹೇಳ್ತಾ ಇದ್ರು, ಹಿಂದಿ ಯಾರು ಬರಲ್ಲ ಅವರು, ಹಿಂದಿ ಬರ್ದೇ ಇರೋ ಹಂದಿಗೆ ಸಮಾನ, ಹಿಂದಿ ಏನ್ ಬಂದಿಲ್ಲ ಅಂದ್ರೆ ಅವ್ರು ಹಂದಿಗೆ ಸಮಾನ ಅಂತ ಅವ್ರ ಗಾದೆ ಹೇಳ್ತಾ ಇದ್ರು. ಮತ್ತೆ ನಮ್ ಇ ಟಿ ಸರ್ ಇದಾರೆ ಈಶ್ವರಪ್ಪ ಅವರು, ಕನ್ನಡ ಕ್ವಶನ್ ಕೇಳ್ತಾ ಇದ್ರು, ಏನಾದ್ರು ಆನ್ಸರ್ ರಾಂಗ್ ಹೇಳಿದ್ರೆ ಬಾಯಿಗ್ ಬಂದಂಬತ್ಲೆ ಆ ಮಾತು ಹೇಳ್ತಾ ಇದ್ರು ಸರ್ ಅವ್ರ.
ನನ್ನ ಹೆಸರು ಲಕ್ಷ್ಮೀದೇವಿ ಅಂತ, ಸುದ ತಲಪ್ಪಲ್ಲಿ. ನಾನು
ನನ್ನ ಹೆಸರು ಶೈಲಜಾ ಅಂತ. ನಾನು ಆಕ್ಚುಲಿ ಮಿಡ್ಲ್ ಮಿಡ್ಲ್ ಸ್ಕೂಲ್ ಮಾತ್ರನೇ ಓದಿರೋದು ಇಲ್ಲಿ ಆ, ವಡ್ರಲ್ಲಿ. ಇವಾಗ ಮುಲ್ಬಾಗ್ಲಲ್ಲಿ ಇದ್ದೀನಿ. ನಾನು ಫಸ್ಟ್ ಟೈಮ್ ಮುಲ್ಬಾಗ್ಲು ಹೋದಾಗ ಆ, ಕನ್ನಡ ಸ್ಕೂಲ್ ಅಂತ ಅನ್ಕೊಳ್ಬಾರ್ದು, ನಾನು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ರು. ಶಾರದಾ ಸ್ಕೂಲ್ಗೆ ಹೋಗಿ ಜಾಯಿನ್ ಆಗಿದ್ದಾಗ ಒಂದ್ ಸಾರ್ ಯಾವ್ದೋ ಕ್ವಶನ್ ಕೇಳಿದ್ರು. ಮ್ಯಾಥ್ಸ್ ಅಲ್ಲಿ ಏನೋ ಬರ್ಸಿದ್ರು, ಅರ್ಥ ಆಗಿಲ್ಲ. ಅವಾಗ A plus B whole square question ಕೇಳಿದ್ರು. ಆಮೇಲೆ ಎಲ್ಲ ಫಾರ್ಮ್ಸ್ ಹೇಳಿದ್ರು. ನಾನು ಎಲ್ಲೋದಿದ್ರು ಅಂತ ಹೇಳಿದ್ರು, ಸುಂದರಪಾಳ್ಯದಲ್ಲಿ ಅಂತ ಹೇಳಿದ್ರೆ. ಯಾರು ಹೇಳ್ಕೊಟ್ಟಿದ್ರು? ಸುಂದರ ರೆಡ್ಡಿ ಸರ್ ಅಂತ. ನನ್ಗೆ ಎಷ್ಟೋ ಖುಷಿ ಆಯ್ತು. ಯಾಕಂದ್ರೆ ಗೌರ್ಮೆಂಟ್ ಸ್ಕೂಲ್ ಅಂದ್ರೆ ವ್ಯಾಲ್ಯೂಬಲ್ ಇಲ್ಲ ಅಂತ ಅನ್ಕೊಂಡಿದ್ವಿ. ಆದ್ರೆ ಅಲ್ಲಿ ಎಷ್ಟೋ ಜನ ಬೆಂಗಳೂರಿಂದ ಎಲ್ಲ ಬಂದಿದ್ರು. ಬಟ್ ನನ್ಗೆ ಅಲ್ಲಿ ವ್ಯಾಲ್ಯೂಬಲ್ ಸಿಕ್ತು. ತುಂಬಾ ಖುಷಿ ಆಗುತ್ತೆ ನೀವು ನೋಡಿದ್ರೆ ತುಂಬಾ.
ನಮ್ ದಾಸೇನಹಳ್ಳಿ ಅಂತ, ತುಳಸಮ್ಮ ಅಂತ. ಭೂಷಣಮ್ಮ ಸೋಮಶ್ನಳ್ಳಿ ಅಂತ. ಚಿಕ್ಕತ್ತೂರು ಮೀನಾಕ್ಷಿ. ವೀಣಾ ತಲಪಲ್ಲಿ. ಸರ್ ನಮಸ್ತೆ sir, Ram Sagara Jnanamba sir. Sir M S C master ಆವಾಗ ಆಗಿದಾರ, ಇವಾಗ ಹಂಗೆ ಇದಾರೆ ಸರ್. ಸ್ಟ್ರೈಟ್ ಒಂಚೂರು ಚೇಂಜ್ ಆಗಿಲ್ಲ, ಆವಾಗ ಹೆಂಗಿದಾರೋ ಹಂಗೆ ಇದಾರೆ. ಜಿ ಎನ್ ಮಾಸ್ಟರ್ ಅಷ್ಟೇ, G N master style Shobha imitation ಮಾಡ್ತಾರೆ ಸ್ಟೇಜ್ ಮೇಲೆ ಅಂತ ಹೇಳಿದ್ರು. ಶೋಭಾ ಮಾಡೇ ತೋರ್ಸ್ಬೇಕು ನೀನು, ಜಿ ಎನ್ ಮಾಸ್ಟರ್ ಸ್ಟೈಲ್ ನಾನು ಇಮಿಟೇಷನ್ ಮಾಡಿ ತೋರಿಸ್ತೀನಿ ಅಂದ್ರು. Thank you sir.
ಶ್ರೀನಿವಾಸನಲ್ಲಿ ನಮ್ದು ಶ್ರೀನಿವಾಸ ರೆಡ್ಡಿ ಅಂತ.
ನನ್ನ ಹೆಸರು ಮುನಿಯಪ್ಪ ಅಂತ, ಗೋಪೇನಹಳ್ಳಿ. ಜೀಡಿಮಾಕ್ನಹಳ್ಳಿ.
ಹೆಸರು ಪದ್ಮನಾಭ ರೆಡ್ಡಿ ಅಂತ, ಜನರಲ್ಲಿ. ನಮ್ಮ ಹೆಸರು ಮೋಹನ್ ಕುಮಾರ್ ಅಂತ, ವೆಂಕಸಂದ್ರ.
ಮಂಜುಳಾ ಸರ್, ನಾವು ಪಿಲ್ ಪಿ ಎಂ ಮಂಜುಳಾ, ಪಿಲ್ಗುಂಡ್ಲಹಳ್ಳಿ. ಧನಲಕ್ಷ್ಮಿ ತಲ್ಲಪಲ್ಲಿ.
ನನ್ನ ಹೆಸರು ಸರಸ್ವತಿ. ಇವರೇ ಸುಂದ್ರಪಾಳ್ಯದಲ್ಲೇ ಓದಿದ್ದು. ನನ್ಗಾದ್ರೆ
ನನ್ನ ಹೆಸರು ಶ್ರೀದೇವಿ ಅಂತ, ಅನ್ನಸಾಗರದಿಂದ ಬಂದಿದ್ದೀನಿ. ಎಂ ಎಸ್ ಸಿ ಸರ್ ಆಗ್ಬೋದು, ಜಿ ಎನ್ ಸರ್ ಆಗ್ಬೋದು, ಜಿ ಎಸ್ ಆಗ್ಬೋದು, ಇ ಟಿ ಸರ್ ಆಗ್ಬೋದು, ನಮಗೆ ಒಳ್ಳೆ ಮಾಧ್ಯಮದ ಆ, ಇಲ್ಲಿ ಗುರುಭ್ಯೋ ನಮಃ. ಇಲ್ಲಿ ಬಂದಂತಹ ಗುರುಗಳಿಗೂ ಹಾಗೂ ಅತಿಥಿಗಳಿಗೂ ನನ್ನ ನಮಸ್ಕಾರಗಳು. ಜೈ ಜೈ.
ಮಮತಾ ಅಂತ, ಅನ್ನಸಾಗರ.
ಗುರುಗಳಿಗೆ ಪಾದಾಭಿವಂದನೆ, ನಮಸ್ಕಾರ. ನಾನು ಸ್ಕೂಲಲ್ಲಿ ಓದುವಾಗ ಒಂದು ಟೈಮಲ್ಲಿ ಲಾಸ್ಟ್ ಅಲ್ಲಿ ಅಷ್ಟೊಂದು ತಿಳುವಳಿಕೆ ಇಲ್ಲ, ಜಾಸ್ತಿ ಕಮ್ಮಿನೇ ಓದೋದ್ರಲ್ಲಿ, ಮನೆಯಲ್ಲೂ ಪರಿಸ್ಥಿತಿನೂ ಕಮ್ಮಿನೇ. ಇವಾಗ ಏನಂದ್ರೆ ಈ ಪ್ರೋಗ್ರಾಮ್ ತಿಳಿಯೋಷ್ಟೊತ್ತಿಗೆ ನನಗೂ ಒಂಥರ ಸಂತೋಷ ಆಯ್ತು. ಈಗ ಒಂದು ಬೆಂಗಳೂರಲ್ಲಿ ಸೆಟ್ಲ್ ಆಗಿದ್ದೀನಿ. ಹತ್ತು ಜನ ಕೆಲಸ ಕೊಡ್ತಾ ಇದ್ದೀನಿ, ತಿಂಗಳಿಗೆ ಐವತ್ತು ಸಾವಿರ ರೂಪಾಯಿ ಸಂಬಳ. ಯಾಕಂದ್ರೆ ಆ ಟೈಮಲ್ಲಿ ನಮ್ಗೆ ಆ ತರ ಪರಿಸ್ಥಿತಿ ಇತ್ತು. ಕೆಲಸ ಈ ಸ್ಕೂಲಲ್ಲಿ ಮಕ್ಕಳೆಲ್ಲ ಒಂದ್ ಜಾಗದಲ್ಲಿ, ನಾನೇ ಲಾಸ್ಟ್ ಅಲ್ಲಿ ಇರುವಾಗ ಇವಾಗ ಎಲ್ರಿಗಿಂತ ಮುಂಚೆ ಇರೋದಕ್ಕೆ ನನ್ಗೆ ತುಂಬಾ ಸಂತೋಷ ಆಗಿದೆ. ಗುರುಗಳಿಗೆ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಂ ಸಿ ವೆಂಕಟೇಶ್ ಅಂತ, Mahadevapura. M S C Sannegowda science subject ಮಾತಾಡ್ತಾ ಇದ್ರು. ಒಳ್ಳೆ ನೋಟ್ಸು ಅಷ್ಟೇ, ಏನಾದ್ರು ಬರ್ದಿಲ್ಲ ಅಂದ್ರೂ ಅವರು ಗೋಲ್ ತಕೊಂಡ್ ಹೆಂಗ್ ಹೇಳ್ತಾ ಇದ್ರು, ಆ ತರ ಹೇಳ್ತಾ ಇದ್ರು ಎಂ ಎಸ್ ಸಿ ಸಾಹೇಬ್ರು. ನಮ್ಮ ಜಿ ಎನ್ ಗೋಪಿನಾಥ್ ಸರ್ ಅಷ್ಟೇ, ಹಿಂದಿ ಸಬ್ಜೆಕ್ಟ್ ನಲ್ಲಿ ಒಂದೇ ಇಂಚಿನಲ್ಲಿ ಬೀಳ್ಬೇಕು ಏಟುಗಳು, ಆ ತರ ಹೊಡಿತಾ ಇದ್ರು. ಅವರಿಂದ ನಮ್ಗೆ ಆ ವಂದನೆಗಳನ್ನು ಹೇಳ್ತಾ ಇದ್ದೀನಿ. ಸಬ್ಜೆಕ್ಟ್ ಮಾತಾಡ್ತಾ ಇದ್ ಮಾಡ್ತಾ ಇದ್ರು, ಅವ್ರಿಗೂ ನಮ್ಮಿಂದ ಬಯಸ್ತಾ ಇದ್ದೀವಿ. ಜಿ ಎನ್ ಸತ್ಯನಾರಾಯಣ ಸರ್ ಅಷ್ಟೇ, ಇವರು ಸೈನ್ಸ್ ಇದು ಗಣಿತ ಮಾಡ್ತಾ ಇದ್ರು, ಅವರಿಂದ ನಮ್ಮ ಅರ್ಪಣೆಯನ್ನು ಹೊಡಿಸ್ತಾ ಇದ್ದೀವಿ.
ರಮೇಶ್. ಈ ಸ್ಕೂಲಲ್ಲಿ ಗಲಾಟೆ ನಂದೇ ಜಾಸ್ತಿ.
ರಮೇಶ್ ರೆಡ್ಡಿ ಅಂತ, ಹೊಸಹಳ್ಳಿ.
ನಮಸ್ಕಾರ ಎಲ್ಲ ಗುರುಗಳಿಗೆ. ನಾನು ನನ್ನ ಹೆಸರು ನೌಶಾದ್ ಪಾಷಾ ಅಂತ. ನನ್ಗೇನಂದ್ರೆ ಇವತ್ತು ಒಂದು ಕೆಲಸದಲ್ಲಿದ್ದೀನಿ, ಆದ್ರೂ ಯಾವ್ದಾನ ಮಾತು ಮಾತಾಡ್ಬೇಕಾದ್ರೂ ಯಾವ್ದಾನ ಕೆಲಸ ಮಾಡ್ಬೇಕಾದ್ರೂ ಗುರುಗಳು ಜ್ಞಾಪನ ಬರ್ತಾರೆ. ಯಾಕೆ ಅಂದ್ರೆ ಅವ್ರು ಹೇಳಿರೋ ವಿದ್ಯೆ ನಮ್ಗೆ ಜ್ಞಾಪನ ಬರ್ತದೆ. ಯಾವ ವಸ್ತುಗೆ ಹೆಂಗ್ ಮಾತಾಡ್ಬೇಕು, ಯಾರ್ಗೆ ಹೆಂಗ್ ಮಾತಾಡ್ಬೇಕು, ಯಾವ ವಿದ್ಯೆಗೆ ಹೆಂಗ್ ಮಾತಾಡ್ಬೇಕು, ನಾವ್ ಯಾವ ಕೆಲ್ಸದಲ್ಲಿ ಹೆಂಗ್ ಮಾತಾಡ್ಬೇಕು, ಯಾರ್ ದೊಡ್ಡೋರ್ ಹೆಂಗ್ ಮಾತಾಡ್ಬೇಕು, ಚಿಕ್ಕೋರ್ ಹೆಂಗ್ ಮಾತಾಡ್ಬೇಕು, ಅದೆಲ್ಲ ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಆದ್ರಿಂದ ನಮ್ಗೆ ಇಲ್ಲಿರೋರ್ಗೆ ಇರೋರ್ಗು ಇಲ್ಲಿದ್ದೀವಿ, ಇಲ್ಲ ಅಂದ್ರೆ ಇರ್ತಾ ಇರ್ಲಿಲ್ಲ. ಆದ್ರೂ ಏನಂದ್ರೆ ನಮ್ಗೆ ಈ ಪ್ರೋಗ್ರಾಮ್ ಮಾಡ್ತೀವಿ ಅಂತ ಸಂತೋಷ ಆಗ್ಬಿಡ್ತು ನನ್ಗೆ. ಇಷ್ಟೆಷ್ಟು ಸಂತೋಷ ಆಗಿಲ್ಲ, ಯಾವ್ದನ ನಮ್ಮ ಮನೆಯಲ್ಲಿ ಮಗು ಹುಟ್ರೆ ಎಷ್ಟು ಸಂತೋಷ ಆಗ್ತದೆ ಅಷ್ಟು ಸಂತೋಷ ಆಗ್ಬಿಡ್ತು ನಮ್ಗೆ.
ಅಷ್ಟೇ ಸಂತೋಷ ಆಗ್ಬಿಡ್ತು ನನ್ಗೆ. ಯಾಕಂದ್ರೆ ಯಾವಾಗೂ ಸೇರಿರೋದು, ಆದ್ರೆ ಇವಾಗ ಸೇರಿದೀವಿ ಅಂದ್ರೆ ತುಂಬಾ ಸಂತೋಷ ಆಗ್ಬಿಡ್ತು ನನ್ಗೆ. ಗುರುಗಳು ನೋಡ್ಬೇಕಂದ್ರೆ ತುಂಬಾ ಸಂತೋಷ. ಯಾಕಂದ್ರೆ ಅವ್ರು ಇದ್ದೇ ಹೇಳಿರ್ತಾರೆ ನಮ್ಗೆ, ಯಾಕೆ ಹೆಂಗೆ ಯಾವ ತರ ಇರ್ಬೇಕು, ನಾವ್ ಹೆಂಗಿರ್ಬೇಕು ಅಂತ. ಅದೊಂದೇ ನಮ್ಗೆ ತುಂಬಾ ಸಂತೋಷ. ಇವತ್ತು ನಾನ್ ಕೆಲಸ ಮಾಡ್ಬೇಕಂದ್ರೆ ಒಂದ್ ಗುರುಗಳು ಏನು ಇರೋದು ಸ್ವಲ್ಪ ಸ್ವಲ್ಪ ಇಲ್ಲ ಅಂದ್ರೂ ಸ್ವಲ್ಪ ಜ್ಞಾಪನ ಬಂದೇ ಬರ್ತದೆ. ಯಾಕಂದ್ರೆ ನಮ್ ಗುರುಗಳು ಹಿಂಗ್ ಹೇಳಿದ್ದಾರೆ, ನಾವ್ ಈ ತರ ಮಾಡ್ಬೇಕು, ಈ ತರ ಮಾಡಿಲ್ಲ ಅಂದ್ರೆ ನಾವ್ ಕೆಟ್ಟದ್ ಮಾಡೋ ಟೈಮ್ನಲ್ಲಿ ನಮ್ ಗುರುಗಳನ್ನ ಹೇಳಿರೋ ವಿದ್ಯಾನ ನಮ್ಗೂ ಸ್ವಲ್ಪ ಬಂದೇ ಬರ್ತದ ಮೈಂಡ್ಗೆ. ಅದನ್ನ ಫಸ್ಟ್ ಅದು ನಾವ್ ಫಾಲೋ ಮಾಡ್ಬೇಕು, ಅದು ಮೈನ್.
ಸುಧಾಕರ್ ರೆಡ್ಡಿ ಅಂತ ಗೆನೆರಳ್ಳಿ. ಈ ಗುರುವಂದನ ಆಗಮಿಸಿದ ಎಲ್ಲ ಒಂದು ಎಲ್ಲರಿಗೂ ನನ್ನ ಅಭಿನಂದನೆ ತಿಳಿಸುತ್ತಾ, ಇದೊಂದು ಹಬ್ಬದ ವಾತಾವರಣ ಅಂತ ನಾನು ಹೇಳ್ತಾ ಇದ್ದೀನಿ ಸರ್.
ನನ್ನ ಹೆಸರು ರಾಧಾಕೃಷ್ಣ ರೆಡ್ಡಿ, ನನ್ನ ಮೊದಲ ಹೆಸರು ತಲ್ಲಪ್ಪಲ್ಲಿ. ನಮ್ಮ ಗುರುಗಳಿಗೆಲ್ಲರಿಗೂ ನನ್ನ ಧನ್ಯವಾದಗಳನ್ನ ಹೇಳ್ತೀನಿ. ಅದೇ ರೀತಿ ನಮ್ಮ ಶೋಭಾ ಅವರಿಗೂ ಪ್ರತ್ಯೇಕವಾಗಿ ನನ್ನ ಧನ್ಯವಾದಗಳು ಈ ಪ್ರೋಗ್ರಾಮ್ ಮಾಡಿಕೊಟ್ಟಿದ್ದಕ್ಕೆ. ನಮ್ಮ ಗುರುಗಳು ನೋಡಿದ ತಕ್ಷಣ ಹಳೇ ನೆನಪೆಲ್ಲ ನೆನಪು ಬರ್ತಾ ಇದೆ. ಅದು ಮಾತಾಡಕ್ಕಾಗಲ್ಲ, ಹೇಳಕ್ಕೂ ಆಗಲ್ಲ. ಎಲ್ಲರಿಗೂ ಧನ್ಯವಾದ.
ಸ್ನೇಹಿತರೆ, ನನ್ನ ಹೆಸರು ಜನಾರ್ದನ್ ನಾಯ್ಡು, ಅನಸಾಗರ. ನಮ್ಮ ಮುಖ್ಯೋಪಾಧ್ಯಾಯರ ಅಂತ ಗುರುಗಳಿಗೆ ಮತ್ತು ನಮ್ಮ ಆತ್ಮೀಯ ಸ್ನೇಹಿತರಿಗೆ ನನ್ನ ನಮಸ್ಕಾರಗಳು. ಆದರೆ ಈ ಒಂದು ಕಾರ್ಯಕ್ರಮವನ್ನು ಆ, ಕಾರ್ಯಕ್ರಮವನ್ನು ಆ, ಶೋಭಾ ಅವರಿಗೆ ಮಾಡಿಕೊಟ್ಟಂತ ಅವರಿಗೆ ನಮಸ್ಕಾರ. ಯಾಕೆಂದ್ರೆ ಅವರು ಇಪ್ಪತ್ತೇಳು ವರ್ಷದಿಂದ ಹಿಂದೆ ನಮ್ಮ ಸವಿನೆನಪುಗಳನ್ನ ಜ್ಞಾಪಿಸಿ ಎಲ್ಲರನ್ನೂ ನಮ್ಮ ಸ್ನೇಹಿತರನ್ನು ಒಗ್ಗೂಡಿಸಿ ಈ ತರ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಕ್ಕೆ ನನ್ನ ದೊಡ್ಡ ನಮಸ್ಕಾರ.
ನಮಸ್ಕಾರ, ನಾನ್ ಚಂದ್ರ, ನಮ್ಮೂರು ಗೋಪೇನಹಳ್ಳಿ, ನನ್ನ ಹೆಸರು ಚಂದ್ರಪ್ಪ ಅಂತ.
ನಮಸ್ಕಾರ, ನನ್ನ ಹೆಸರು ಪುರುಷೋತ್ತಮ್ ಕದ್ರಿಪುರ.
ನಮಸ್ಕಾರ ಸರ್, ನನ್ನ ಹೆಸರು ರಫೀಕ್ ಅಂತ, ಸುಂದರಪಾಳ್ಯದಿಂದ ಬರ್ತಿದ್ದೆ ಇಲ್ಲಿ ಸ್ಕೂಲ್ಗೆ. ನನ್ಗೆ ಎಂ ಎಸ್ ಸಿ ಮಾಸ್ಟರ್ ಅಂದ್ರೆ ತುಂಬಾ ಭಯ, ತುಂಬಾ ಭಯ. ಸುದರ್ಶನ್ ಅಂತ ನನ್ನ ಪಕ್ಕದಲ್ಲೇ ಕೂತ್ಕೊಳ್ತಾ ಇದ್ದ ಒಬ್ಬ ಹುಡುಗ. ಅವನಿಗೆ ಸ್ವಲ್ಪ ಫುಲ್ ವೀಕ್ ಇದ್ದ ಅವನೇ ಸೈನ್ಸ್ ಅಲ್ಲಿ. ಅವನ್ ತುಂಬಾ ಹೊಡಿತಾ ಇದ್ದ ಎಂ ಎಸ್ ಸಿ ಮಾಸ್ಟರ್. ಹೊಡಿತಾ ಇದ್ದಂದ್ರೆ ಇಂತ ಅಂತ ಇಟ್ಟಲ್ಲ. J N master J N master ಅಂದ್ರೆ ತುಂಬಾ ಭಯ ನನ್ಗೆ. ಒಂದು ದಿನ ಯಾವ್ದೋ ಒಂದು ಫೋಟೋ ಇಟ್ಕೊಂಡಿದ್ದೆ ಸ್ಕೂಲಲ್ಲಿ, ನೋಡ್ಕೊಂಡ್ಬಿಟ್ಟು ಫುಲ್ ಜಾಡ್ಸಿದ್ರು ನನ್ಗೆ ಅವತ್ತು. ಜಾಡ್ಸ್ಬಿಟ್ಟು ಮೂರ್ ದಿನ ಸ್ಕೂಲ್ ಬಂದಿಲ್ಲ. ಆಮೇಲೆ ಇಲ್ಲ ಕ್ಲಾಸಲ್ಲಿ ನಿಂತ್ಕೊಂಡಿದ್ರೆ ಬಂದು ಕ- ಮಾತಾಡಿದ್ರು ನನ್ಗೆ, ಯಾಕಪ್ಪ ಸ್ಕೂಲ್ ಬರ್ತಿಲ್ಲ ನೀನಂತ. ಇಲ್ಲ ಸರ್, ನಾನು ಬರೋದಿಲ್ಲ, ನೀವು ತುಂಬಾ ಹೊಡಿತೀರಾ ನನ್ಗೆ ಅಂತ ನಾನು ಹೇಳ್ದೆ. ಇಲ್ಲ ಬಾರ, ನಾಳೆಯಿಂದ ಹೊಡಿಯೋದಿಲ್ಲ ಅಂತ ಹೇಳಿ ಆಮೇಲೆ ನಾನು ಬಂದೆ ಸ್ಕೂಲ್ಗೆ. ಆಮೇಲೆ ಜಿ ಎನ್ ಮಾಸ್ಟರ್ ಅಷ್ಟೇ, E T master E T master ಬಂದು ತುಂಬಾ ಸೈಲೆಂಟ್. ಇ ಟಿ ಮಾಸ್ಟರ್ ಹೊಡೆಯೋದಂತೂ ಗೊತ್ತಿಲ್ಲ ಅವ್ರಿಗೆ. ರಕ್ಪತಿ ಪಕ್ಕದಲ್ಲೇ ಕೂತ್ಕೊಳ್ತಿದ್ದ ಅವನು. ಇ ಟಿ ಮಾಸ್ಟರ್ ಬಂದಿದ್ದ ನೋಡೋ, ಕ್ವಶನ್ಸ್ ಕೇಳ್ತಾರೆ, ಆನ್ಸರ್ ಕೊಡೋ ಅಂತ. ನನ್ಗೆ ಮ್ಯಾಥ್ಸ್ ಅಲ್ಲಿ ತುಂಬಾ ವೀಕ್ ನಾನು, ಹಿಂದಿ ಬರ್ತಾನೆ ಇರ್ಲಿಲ್ಲ ನನ್ಗೆ. ಅವನು ಎಲ್ಲೇ ಅವನು ರಕ್ಪತಿ, ಅವನ್ ನಾನು ಆನ್ಸರ್ ಕೊಟ್ರೆ ಅವನು ನನ್ಗೆ ತೋರಿಸ್ತಾ ಇದ್ದ, ನನ್ ಕಾಪಿ ಹೊಡಿತಾ ಇದ್ದೆ ಅಲ್ಲಿ.
ರಘುಪತಿ ಬಂದಂತ ಎಲ್ಲರಿಗೂ ನನ್ನ ವಂದನೆಗಳನ್ನು ಅರ್ಪಿಸ್ತಾ ಈ ಭಾಷಣ ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಸುರೇಂದ್ರನಾಥ್ ಅಂತ. ನಾನು ನೆರ್ನಹಳ್ಳಿಯಿಂದ ಮಿಡ್ಲ್ ಸ್ಕೂಲ್ ಮತ್ತೆ ಹೈಸ್ಕೂಲ್ ಸಿಗ್ತೇನೆ. ನಾನೀಗ ಬೆಂಗಳೂರಲ್ಲಿ ಸೆಟ್ಲ್ ಆಗಿದ್ದೇನೆ. ನನಗೆ ವಿದ್ಯೆ ಕಲಿಸ್ಕೊಟ್ಟಂತ ಎಲ್ಲ ಗುರು ಗುರುಗಳಿಗೆ, ಶಿಕ್ಷಕರಿಗೆ ನನ್ನ ಧನ್ಯವಾದಗಳು.
ರಮೇಶ್ ರಮೇಶ್ ಬಾಬು, ಕದಿರಿನಕೊಪ್ಪ.
ನಮಸ್ಕಾರ, ನಮ್ದು ಜೇಡ್ಮಾಕ್ನಹಳ್ಳಿ, ಕೆ ಮಂಜುನಾಥ್ ಗೌಡ ಅಂತ ನಮ್ಮ ಹೆಸರು.
ನಮ್ಮ ಹೆಸರು ರೆಡ್ಡಿ ಅಂತ, ತಲಪ್ಪಲ್ಲಿ. ಇಲ್ಲೇ ಸ್ಕೂಲ್, ನಾವು ಮಿಡ್ಲ್ ಸ್ಕೂಲ್, ಹೈಸ್ಕೂಲ್ ಎಲ್ಲ ಓದಿದ್ದು. ಬಂದಿರೋ ಗುರುಗಳಿಗೆಲ್ಲ ನಮಸ್ಕಾರ, ನಮ್ಮ ಸ್ನೇಹಿತರಿಗೆಲ್ಲ ನಮನ.
ನಮಸ್ಕಾರ. ವೇದಿಕೆಯ ಮೇಲಿರುವ ನನ್ನ ಗುರುಗಳಿಗೆ ಹಾಗೂ ನನ್ನ ಸ್ನೇಹಿತರಿಗೆ. ನಮ್ಮ ದುರದೃಷ್ಟ ಏನಂದ್ರೆ N R master, M S C master ಮಧ್ಯದಲ್ಲಿ ಬಂದರು. ನಮ್ಗೆ ಮ್ಯಾಥ್ಸ್ ಅಂದ್ರೆ ಗೊತ್ತಿರ್ಲಿಲ್ಲ ಅವಾಗ. ಎನ್ ಆರ್ ಮಾಸ್ಟರ್ ಹೊಡಿಯೋದಕ್ಕೆ ನಾವು ನಾ ಇದ್ದಿದ್ದು ಕುಳ್ಳ ಅವಾಗ. ಫಸ್ಟ್ ಫಸ್ಟ್ ಬೆಂಚಲ್ಲಿ ಕೂತ್ಕೋಬೇಕಿತ್ತು. ಹೆಂಗ್ ಹೊಡೆದಿದ್ದಾರೆ ಅಂದ್ರೆ ಈಗಲೂ ನೆನಪಾಗುತ್ತೆ ಎನ್ ಆರ್ ಮಾಸ್ಟರ್ ಹೊಡೆದಿರೋದು. M S M S C master ಹೊಡೆದಿದ್ದಾರೆ, ಅದೇ ತರ ಗೋಪಿನಾಥ್ ಸರ್ ಹೊಡೆದಿದ್ದಾರೆ. ಸೊ ಅವೆಲ್ಲ ನೆನಪು ಹಾಗೆ ಕಾಡ್ತಾ ಇದೆ. ಆಗ ಸದ್ಯಕ್ಕೆ ನಾವು ಏನು ಮಾಡ ಸಾಧನೆ ಮಾಡಕ್ ಆಗ್ಲಿಲ್ಲ. ಒಂದೆರಡು ವರ್ಷ ಆದ್ಮೇಲೆ ಮತ್ತೆ ನಾವು ಎಜುಕೇಶನ್ ಕಂಪ್ಲೀಟ್ ಮಾಡಿದ್ವಿ. ನಮ್ ಬ್ಯಾಚಲ್ಲಿ ಇದ್ದಿದ್ದು ನೂರ ಐದು ಜನ ಅನ್ಸುತ್ತೆ ನನ್ನ ಪ್ರಕಾರ. ಅದರಲ್ಲಿ ಐದು ಜನ ಅಷ್ಟೇ ಪಾಸ್ ಆಗಿದ್ರು ಆ ಇಯರ್. ಅದಾದ್ಮೇಲೆ ಯಾರ್ಯಾರು ಹೆಂಗ್ ಹೆಂಗ್ ಪಾಸ್ ಆದ್ರು ನನಗೆ ಗೊತ್ತಿಲ್ಲ. ಸೊ ತುಂಬಾ ಕಲ್ತಿದೀವಿ. Thank you sir. ನಿಮಗೆ ಸಾರಿ ಕೇಳೋದಕ್ಕೆ ನಾನು ತುಂಬಾ ಅಂದ್ರೆ ಕಷ್ಟ ಅಂತಲ್ಲ, ಸಾರಿ ಕೇಳೋದಕ್ಕೆ ನಾವು ರ್ಯಾಗಿಂಗ್ ಈಗಿನ ಈಗಿನ ಎಜುಕೇಶನ್ ನಾವು ಹೋಲಿಸ್ಕೊಂಡ್ರೆ ಆಗಿನ ಎಜುಕೇಶನ್ ಈಗ ಶಿಕ್ಷಕ ಕೇಂದ್ರಿತ. ಅವಾಗ ನಮಗೆ ನೀವು ಹೊಡಿತಿದ್ರಿ, ಹೊಡಿಸ್ಕೋತಿದ್ವಿ. ಈಗ ಹಂಗಿಲ್ಲ ಸರ್. ಎಜುಕೇಶನ್ ಟೀಚರ್ಸು ಈಗ ಭಯ ಪಡ್ತಾರೆ ಮಕ್ಕಳಿಗೆ. ಹಂಗಾಗಿ ಎಜುಕೇಶನ್ ಹಂಗೆ ಇದೆ. ಎಜುಕೇಶನ್ ತುಂಬಾ ಕಷ್ಟ ಇದೆ ಈಗ. ನೀವು ನಾರ್ಮಲ್ ಆಗಿ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ಬಿಟ್ಟು ಏನು ಮಾಡ್ತೀವಿ ಅಂದ್ರೆ ಆಗ್ತಾ ಇಲ್ಲ. ಯಾಕಂದ್ರೆ ಎಲ್ಲಾ ಕ್ಲಾಸ್ಗಳಿಗೂ ನಿಮ್ಗೆ ಸಿ ಸಿ ಕ್ಯಾಮ್ರಾ ಅಳವಡಿಸ್ತಾರೆ. ಒಂದ್ ಏಟ್ ಹೊಡಿಯಂಗಿಲ್ಲ, ಒಂದ್ ಒಂದ್ ಏಟ್ ಮಾಡಿ ನಾವು ಒಂದು ಮಾತು ಮಾತಾಡಂಗಿಲ್ಲ. ತುಂಬಾ ಕಷ್ಟ ಇದೆ. ಸೊ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಂಡು ಆಗಿನ ತರನೇ ಮತ್ತೆ ಎಜುಕೇಶನ್ ಬರ್ಲಿ ಅಂತ ನನ್ನ ಹಾರೈಸ್ತೀನಿ ಸರ್.
ನಮಸ್ಕಾರ, ಕೆ ಎಂ ಆಂಜನೇಯ ರೆಡ್ಡಿ ಅಂತ, ಹೊಸಳ್ಳಿ. ಆ, ಗುರುವಂದನಾ ಕಾರ್ಯಕ್ರಮ ಆಗಿರೋದ್ರಿಂದ ನಾವು ಯಾವಾಗ ಊರಿಂದ ಅಂಗನವಾಡಿ ಕೇಂದ್ರ ಇದ್ದಾಗಲಿಂದನೂ ಸುಮಿತ್ರಾ ಮೇಡಮ್ ಅಂತ ಒಬ್ರು ಬರ್ತಾ ಇದ್ರು. ಅದಾದ್ಮೇಲೆ ಒಂದನೇ ಕ್ಲಾಸಿಂದ ನಾಲ್ಕನೇ ಕ್ಲಾಸ್ ವರೆಗೂ ರಾಮಪ್ಪ ಸರ್ ಅಂತ ಒಬ್ರು ಬರ್ತಾ ಇದ್ರು. ಅಲ್ಲಿಂದ ಮುಗಿಸ್ಕೊಂಡು ಐದನೇ ಕ್ಲಾಸ್ ಬಂದಾಗ ನಾಗರಾಜ್ ಸರ್, ಆಮೇಲೆ ಸುಮಾರು ಜನ ಗೋಪಾಲ್ ಕೃಷ್ಣ ಸರ್, ಇನ್ನೊಬ್ರು ನಾಗರಾಜ್ ಸರ್ ಅಂತ ಹೇಳ್ಬಿಟ್ಟು ಸುಮಾರು ಜನ ಇದ್ರು. ಅಲ್ಲಿಂದ ಮುಗಿಸ್ಕೊಂಡು ಹೈಸ್ಕೂಲ್ ಬರ್ಬೇಕಾದ್ರೆ ನಾವು ಏಳನೇ ತರಗತಿಲಿ ಇದ್ದಾಗ್ಲೇ ನಮ್ಗಿಂತ ಸೀನಿಯರ್ಸ್ ನಮ್ಗೆ ಹೇಳ್ತಾ ಇದ್ರು, ಎಂ ಎಸ್ ಸಿ ಸರ್ ಅಂದ್ರೆ ಹಿಂಗೆ, ಜಿ ಎನ್ ಸರ್ ಅಂದ್ರೆ ಹಿಂಗೆ, ಈ ತರ ಇರುತ್ತೆ, ಆ ತರ ಇರುತ್ತೆ ಅಂತ. ಅಲ್ಲೇ ನಮ್ಮನ್ನ ಫಿಲ್ಟರ್ ಮಾಡಿ ಎಂಟನೇ ಕ್ಲಾಸ್ ಕಳ್ಸಿದ್ರು. ಆ ಇದನ್ನೇ ಇಟ್ಕೊಂಡ್ ಬಂದು ಬಂದಾಗ ನಮ್ಗೆ ಸ್ವಲ್ಪ ಅದೇ ತರ ಅನ್ಸ್ತು, ಆ ಫೀಲ್ ಅನ್ಸ್ತು, ಅವ್ರು ಹೇಳಿದ್ದು ಕರೆಕ್ಟ್, ಇಲ್ಲಿ ಇರೋದು ಅದೇ ತರ ಅಂತ ಹೇಳ್ಬಿಟ್ಟು.
ಆ, ಹೇಳ್ಬೇಕಂದ್ರೆ ನಮ್ಮ ದುರದೃಷ್ಟ ಏನಂದ್ರೆ ಎಜುಕೇಶನ್ ಅಲ್ಲಿ ಅಷ್ಟೊಂದು ಮುಂದುವರಿಯಕ್ ಆಗ್ಲಿಲ್ಲ ನಮ್ಗೆ. ಆ, ನೀವು ಕಲ್ಸಿರುವಂತ ತಿಳುವಳಿಕೆ, ನೀವು ಕೊಟ್ಟಿರುವಂತ ಒಂದು ಇದು ನಮ್ಮ ಇದಕ್ಕೆ ತಗೊಂಡು ಬೇರೆ ರೀತಿಯಿಂದ ನಾವು ಸ್ವಲ್ಪ ಮುಂದೆ ಬಂದಿದ್ದೀವಿ. ಆ ಒಂದು ಸಣ್ಣ ಇನ್ಸಿಡೆಂಟ್ ಹೇಳಕ್ಕೆ ಇಷ್ಟಪಡ್ತೀನಿ. ಎಂ ಎಂ ಸರ್ ಅಂತ ಒಬ್ರು ನಮ್ಗೊಬ್ರು ಟೀಚರ್ ಬರ್ತಾ ಇದ್ರು. ಅವರು ಕ್ಲಾಸ್ ಅಲ್ಲಿ ಬಂದಾಗ ಇಂಡಿಸಿಪ್ಲಿನ್ ತುಂಬಾ, ನಾವೇ ಗಲಾಟೆ ಮಾಡೋದು, ಅದ್ ಮಾಡೋದು, ಇದ್ ಮಾಡೋದು, ಆ ತರ ಮಾಡಿ ಇದ್ ಮಾಡ್ತಾ ಇದ್ದಾಗ ಜಿ ಎನ್ ಸರ್ ಒಂದ್ಸಲಿ ಏನ್ ಮಾಡಿದ್ರು, ಕಿಟಕಿಯಿಂದ ನೋಡ್ಕೊಂಡಿದ್ದು ಅವರು ಕ್ಲಾಸ್ ಮುಗಿದ ತಕ್ಷಣ ಒಳಗಡೆ ಬಂದು ಪ್ರತಿಯೊಬ್ಬ ಸ್ಟೂಡೆಂಟ್ ನಿಲ್ಲಿಸಿ ಎಲ್ಲರಿಗೂ ಶಿಕ್ಷೆ ಕೊಟ್ಟು ಅವತ್ತಿನ ದಿವಸ ನಮ್ಗೆ ಹೇಳ್ಕೊಟ್ಟಿದ್ದು, ಅವ್ರು ಎಷ್ಟೇ ಮಾಡ್ಲಿ ಏನೇ ಮಾಡ್ಲಿ ನಾವು ಸ್ಟೂಡೆಂಟ್ಸ್, ಅವ್ರ ಗೌರವ ಕೊಡ್ಬೇಕು, ಅವ್ರ ವಯಸ್ಸು ಗೌರವ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಂದ ನಮ್ಮನ್ನ ಇದ್ ಮಾಡ್ಕೊಂಡ್ ಬಂದಿದ್ದು. ಜೀವನದಲ್ಲಿ ನಾವೆಲ್ಲರಿಗೂ ಅದನ್ನೊಂದು ಮರ್ಯಾದೆ ಅಂತ ಕೊಡಕ್ ಒಂದು ಅವಕಾಶ ಸಿಕ್ತು. ಅವನ ಈಗ ಹೇಳ್ಕೊಟ್ಟಿರೋ ಪಾಠ ನಮ್ ಜೀವನಕ್ಕೆ ತುಂಬಾ ಉಪಯೋಗ ಆಯ್ತು. ಅದು ಎಜುಕೇಶನ್ ಫೀಲ್ಡ್ ಅಲ್ಲಿ ಆಗ್ಲಿಲ್ಲ, ಬೇರೆ ತರ ಇನ್ನೊಂದ್ ತರ ಅದು ಮುಂದುವರ್ಸ್ಕೊಂಡ್ ಬಂದಿದೀವಿ. ಆ ಲೆಕ್ಕದಲ್ಲಿ ನೋಡಿದ್ರೆ ಎನ್ ಆರ್ ಸರ್ ಆಗಿರ್ಬೋದು, ಎಂ ಎಸ್ ಎಸ್ ಸರ್ ಆಗಿರ್ಬೋದು, ಹೆಸರು ಅಂತ ಎಲ್ಲಾರು ಹೇಳ್ತೀನಿ. ಐದನೇ ಕ್ಲಾಸ್ ನಮ್ ಚಂದ್ರಾರೆಡ್ಡಿ ಸರ್ ಆಗಿರ್ಬೋದು, ಅಲ್ಲಿ ನಮ್ಗೆ ಒಂದ್ ವರ್ಷ ಇದ್ರು. ಎಲ್ಲಾರು ನಮ್ ಕಲ್ಸ್ಕೊಟ್ಟು ಹೋಗಿದ್ದೆ ನಮ್ಗೊಂದು ಅಡಿಗಲ್ಲಾಗಿದೆ ಮುಂದೆ ಫ್ಯೂಚರ್ ಅಲ್ಲಿ ನಾವು ಮುಂದೆ ಹೋಗೋದಕ್ಕೆ. ಹಂಗಾಗಿ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲಾರ್ಗು, ಹಾಗೆ ನಮ್ಮ ಸಹಪಾಠಿಗಳಾಗಿರ್ತಕ್ಕಂಥ ಸ್ಟೂಡೆಂಟ್ಸ್ಗೂ ಆ ಶಿರಸ್ ವಹಿಸಿ ನನ್ನ ನಮಸ್ಕಾರ ತಿಳಿಸ್ತಾ ಇದ್ದೀನಿ. ಆ ನೀವು ಕೊಟ್ಟಿರುವಂತ ಇದು ಹೇಳಕ್ಕಾಗಲ್ಲ, ಆ ಈ ವಿದ್ಯೆ ಏನು ಅನ್ನೋದು ನಮ್ಗೆ ಇವಾಗ ಗೊತ್ತಾಗ್ತಾ ಇದೆ. ಆ ನಮ್ಮ ಸ್ಕೂಲ್ನ, ನಮ್ಮ ಹುಡುಗನ್ನ ಸ್ಕೂಲ್ ಸೇರ್ಸ್ಬೇಕು ಅಂತ ಬೆಂಗಳೂರು ವೆಂಕಟ್ ಇಂಟರ್ನ್ಯಾಷನಲ್ ಅಂತ ನಾನು ಸ್ಕೂಲ್ಗೆ ಹೋಗ್ತೀನಿ. ಹೋದಾಗ ಅವ್ರು ಏನ್ ಹೇಳ್ತಾರೆ, ಫಸ್ಟ್ ನಿಮ್ ಎಜುಕೇಶನ್ ಏನು, ನಿಮ್ ಇದು ಕ್ವಾಲಿಫಿಕೇಶನ್ ಏನು ನಮ್ಗೆ ತಿಳಿಸಿ ಅಂತ ಹೇಳ್ಬಿಟ್ಟು ಅಲ್ಲಿ ನಮ್ಮನ್ ಕೇಳ್ತಾರೆ. ನಮ್ಮ ಹತ್ರ ಅಲ್ಲಿ ಕೊಡೋಕ್ ಅವ್ರು ಏನು ಅವರಿಗೆ ರಿಕ್ವೈರ್ಮೆಂಟ್ ಇದೆ, ಅಮೌಂಟ್ ಕೊಡೋಕ್ ಅಮೌಂಟ್ ಇದೆ, ಬಟ್ ಅವ್ರಿಗೆ ಇದ್ ಮಾಡಕ್ಕೆ ನಮ್ಮ ಹತ್ರ ಎಜುಕೇಶನ್ ಸಾಲಿಲ್ಲ ಅಲ್ಲಿ ಪೇರೆಂಟ್ಸ್ಗೆ. ನನ್ನ ಅದೃಷ್ಟ ಏನು ಅಂತಂದ್ರೆ ನಾನು ಎಜುಕೇಶನ್ ಮಾಡಿಲ್ಲ, ನಮ್ದ ನನ್ನ ಮದ್ವೆ ಆಗಿರುವಂತ ಹುಡುಗಿ ಎಂ ಕಾಮ್ ಮಾಡಿದ್ದು. ಅದು ಸ್ವಲ್ಪ ನಮ್ಗೆ ಇದಾಯ್ತು, ಒಂದು ಕಾಸು ಮುಖಾಂತರ ನಾನ್ ಮಾಡ್ತಾ ಇದ್ದೆ ಎಜುಕೇಶನ್ ಮಕ್ಕಳ ಫ್ಯೂಚರ್ಗೆ ಅವ್ರ ಅಡಿಗಲ್ಲಾಗಿ ಅಲ್ಲಿ ನಿಂತ್ಕೊಳಕ್ ಅವಾಗ ನಮ್ಗೆ ಅರ್ಥ ಆಯ್ತು ಎಜುಕೇಶನ್ ಎಷ್ಟು ಮುಂದುವರೆದ್ರೆ ಅವಶ್ಯಕತೆ ಇದೆ ಮನುಷ್ಯನಿಗೆ ಅಂತ ಹೇಳ್ಬಿಟ್ಟು. ಅದೇ ಇದ್ರಲ್ಲಿ ಲಾಸ್ಟ್ಗೆ ಅದ್ರಲ್ಲೇ ಮಕ್ಕಳನ್ನ ಸೇರಿಸಿ ಓದಿಸ್ತಾ ಇದೀವಿ. ಆ, ಇದೇ ಎಜುಕೇಶನ್ ಇರೋ ಪವರ್ ಅಂತ ನಮ್ಗೆ ಅವಾಗ ಗೊತ್ತಾಯ್ತು.
ನನ್ನ ಹೆಸರು ಮುರಳಿ ಅಂತ, ಗೋಪೇನಹಳ್ಳಿ.
ನನ್ನ ಹೆಸರು ನನ್ನ ಹೆಸರು ದೇವರಾಜ ರೆಡ್ಡಿ ಅಂತ, ಕಲ್ಲಪ್ಪಲ್ಲಿ. ಗುರುಗಳಿಗೆ ನನ್ನ ನಮಸ್ಕಾರಗಳು. ನಿಮ್ಮಿಂದ ತುಂಬಾ
ಅಂದ್ರು. ಏನ್ ಹೇಳಿಲ್ಲ, ನಾನು ಸುಮ್ಮನೆ ಇದ್ದೆ. ಕರೆದು ಬಿಟ್ಟು ಫೋಟೋ, ಜಗನ್ನಾಥ್ ಫೋಟೋ ಇತ್ತು, ಫೋಟೋ ಇತ್ತು ಒಂದ್ ಕಡೆ ದೇವ್ರ ಫೋಟೋ ಇತ್ತು, ಒಂದ್ ಕಡೆ ಚಿರಂಜೀವಿ ಫೋಟೋ ಇತ್ತು. ಅವ್ರು ಹೇಳಿದ್ರು,
ಚಿರಂಜೀವಿ ಫೋಟೋ ತೋರಿಸ್ಬಿಟ್ಟು ಇದರಿಂದಲೇ ನೀನ್ ಹಿಂದೆ ಹೋಗಿದ್ಯಾ, ಇದು ಈ ತರ ಮಾಡ್ಕೋ ಅಂತ ಹೇಳಿದ್ರು. ಅದು ಇವಾಗ ನೆನಪಿದೆ ನನ್ಗೆ. ಮತ್ತೆ ಮಿಡ್ಲ್ ಸ್ಕೂಲ್ ಹೋಗ್ತಾ ಇರುವಾಗ ಆ, ಇಲ್ಲಿ ನಮ್ಮ ಅಕ್ಕ ಅವ್ರು ಇದ್ರು, ಖೋಖೋ ಆಡಿಸ್ತಾ, M S C sir kho kho ಆಡಿಸ್ತಾ ಇದ್ರು. ಅಲ್ಲಿ ನಾನು ಕೇಳ್ದಿರ ಮಾಡಿದ್ರೆ ಒಳಗಡೆ ಹೊಟ್ಟೋದೆ. ಎಂ ಎಸ್ ಸಿ ಸರ್ ಏನ್ ಹೇಳಿಲ್ಲ, ಒಂದೇ ಕೊಟ್ಟಿದ್ ಕಪಾಳಕ್ಕೆ, ಫಸ್ಟ್ ಆಚೆ ಹೋಗೋ. ಯಾಕೆ ಸರ್ ಹಂಗ್ ಬರ್ಬಾರ್ದು, ಕೇಳ್ಬಿಟ್ಟು ಬರ್ಬೇಕು. ನಾವ್ ವಿದ್ಯೆ ಕಲ್ತಿದೀವೋ ಇಲ್ಲ ಗೊತ್ತಿಲ್ಲ, ಬಟ್ ಹೇಳಿರೋ ಮಾತುಗಳು ಯಾವ ತರ ನಡ್ಕೋಬೇಕು ಹೆಂಗೆ ಅನ್ನೋದು ಮುಂದೆ ನಾವು ಕಲ್ತ್ಕೊಂಡು ಹೋಗ್ತಾ ಇದೀವಿ. ಎಲ್ರು ಎಲ್ರಿಂದ ಒಂದೊಂದು ಗುರುಗಳಿಂದ ಒಂದೊಂದು ಪಾಠ ಕಲ್ತ್ಕೊಂಡಿದೀವಿ. ಇವಾಗ ಎಲ್ಲ ಒಂದೊಂದು ನೆನಪು ಮಾಡ್ಕೊಂತ ಇದೀವಿ.